ಕಣ್ಣಲ್ಲಿ ಪೊರೆ, BP. ಕರ್ತನೆ, ಈ ವಾಸುದೇವ ಎಂಬುದಾಗಿ ಹೇಳುವ ಈ ತಂದೆ ಆರೋಗ್ಯಕ್ಕೆ ಪ್ರಾರ್ಥಿಸ್ತಾ ಇದ್ದೇನೆ. ಇವರ ಕಣ್ಣಿನ ಪೊರೆ ಅದು ಬಿಟ್ಟು ಹೋಗಲಿ. ಕಣ್ಣಿಗೆ ಒಳ್ಳೆಯ ದೃಷ್ಟಿಯನ್ನು ಅನುಗ್ರಹಿಸು. blood ಅಲ್ಲಿ ಹೊರಡುವಂಥ BP ಕಾಯಿಲೆಯನ್ನು ಕೂಡ ಯೇಸು ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಈ ತಂದೆಯವರ ಒಂದು ವರ್ಷದಿಂದ ಬೀಳುವುದರ ಮೂಲಕ ಬಂದಂಥ ಈ ನೋವು ಕರ್ತನೆ, ಈ ಒಂದು ಎಡ ಅಂಗೈಯ ಹೆಬ್ಬೆಟ್ಟಿನ ಮೇಲೆ ಬಂದಂಥ ನೋವು ಅದು ಈಗ ಅದು ಬಿಟ್ಟು ಹೋಗಬೇಕು. ರೈಟ್ now ಹೆಬ್ಬೆಟ್ಟಿನ ಮೇಲೆ, ಈ ಅಂಗೈ ಮೇಲೆ ಸೌಖ್ಯ ರಿಲೀಸ್ ಮಾಡ್ತೇನೆ ಯೇಸು ನಾಮದಲ್ಲಿ. ಫ್ರೀ ಆಗಲಿ. ಆ ನೋವು ಬಿಟ್ಟು ಹೋಗಲಿ ಈಗಲೇ. ಆ ನೋವು ಬಿಟ್ಟು ಹೋಗಲಿ. ಈ ಅಂಗೈಯ ನರದ ಮೇಲೆ, ಈ ಬೆರಳಿನ ಮಾಂಸದ ಮೇಲೆ, blood ಮೇಲೆ ದೈವಿಕ ಸೌಖ್ಯವನ್ನು ಯೇಸು ಕ್ರಿಸ್ತ ನಾವು ರಿಲೀಸ್ ಮಾಡ್ತಾ ಇದ್ದೇನೆ. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಂದೆಯ ಗುಣವಾಯಿ. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಂದೆಯ ಗುಣವಾಯಿ. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಂದೆಯ ಗುಣ. Free in the name of Jesus. ಎತ್ತುತ್ತಲೇ ಒಳ್ಳೆಯದೇ ಪಂಡ್ಲೆ. ಯೇಸುವೆ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ.
ಯೇಸುವೆ, ಸೌಖ್ಯ ಮಾಡಿದ ನಿನಗೆ ಸ್ತೋತ್ರ.